ನನ್ನ ಪ್ರಕಾರ ನೀವೇನಾದ್ರೂ one fifty C C segment ಅಲ್ಲಿ ಒಂದೊಳ್ಳೆ ಸ್ಕೂಟರ್ನ ನೋಡ್ತಾ ಇದ್ರೆ, ಬೈಕ್ ಅಲ್ಲ ಸ್ಕೂಟರ್, ಯಾಕೆಂದ್ರೆ ತುಂಬಾ ಜನರಿಗೆ ಸಿಟಿಲೆಲ್ಲ ಓಡಿಸೋದಕ್ಕೆ ಬೈಕಿಂತ ಸ್ಕೂಟರ್ ಇಷ್ಟ ಆಗುತ್ತೆ. ಬಟ್ ಆಲ್ಮೋಸ್ಟ್ ಏನ್ ಜನ ಏನ್ ಅನ್ಕೋತಾರೆ ಅಂದ್ರೆ ನಮಗೆ ಓಕೆ ಸ್ಕೂಟ್ರಿಗೆ ಹೋದ್ರೆ ಪವರ್ ಸ್ವಲ್ಪ ಕಮ್ಮಿ ಆಗುತ್ತೆ, ಹಾಗಾಗಿ ಬೈಕಿಗೆ ಹೋಗೋಣ ಅನ್ನೋಂಥದ್ದು ತುಂಬಾ ಜನರ ಒಂದು ಥಾಟ್ಸ್ ಇರುತ್ತೆ. ಆಕ್ಚುಲಿ ನಿಜಾನೂ ಕೂಡ ಹೌದು. ಆದ್ರೆ ಟಿ ವಿ ಎಸ್ ಅವರು ತಂದಿರುವಂತಹ ಹೊಸ Ntorq one fifty ಏನಿದೆ, ಇದು ಆಕ್ಚುಲಿ ಬೈಕ್ನಷ್ಟೇ ಪವರ್ಫುಲ್ ಆಗಿರುವಂಥದ್ದು. ಅಂದ್ರೆ ಒಂದು ಒನ್ ಫಿಫ್ಟಿ ಸೆಗ್ಮೆಂಟ್ ನ ಒಂದು ಸಿ ಸಿ ಬೈಕ್ಗಳೆಲ್ಲ ಏನಿದಾವೆ ಆ ಒಂದು ಬೈಕ್ನಷ್ಟೇ ಪವರ್ಫುಲ್ ಆಗಿರುವಂತಹ ಒಂದು ಸ್ಕೂಟರ್ನ ಟಿ ವಿ ಎಸ್ ಅವರು ತಂದಿದ್ದಾರೆ. Ntorq ಅಂದ್ರೆ ನಿಮಗೆ ಗೊತ್ತೇ ಇದೆ, ಅದು ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿರುವಂತಹ ಒಂದು ಸ್ಕೂಟರ್. ಆ ಒಂದು ಸೆಗ್ಮೆಂಟ್ ಅಲ್ಲೇ Ntorq ಏನಿತ್ತು one twenty five C segment ಅಲ್ಲಿ ಏನು ಪರ್ಫಾರ್ಮ್ ಮಾಡ್ತಾ ಇತ್ತಲ್ಲ, ಸೊ ಅದಕ್ಕಿಂತಲೂ ಕೂಡ ಸ್ವಲ್ಪ ಜಾಸ್ತಿ ಪರ್ಫಾರ್ಮ್ ಮಾಡುವಂತ ಸ್ಕೂಟರ್ ನಮಗೆ ಈ ಒಂದು Ntorq ನ ಒನ್ ಫಿಫ್ಟಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಸ್ಕೂಟರ್ನ ನೀವು ಬೈ ಮಾಡ್ಬೇಕು ಅಂತ ತುಂಬಾ ಜನ ಅನ್ಕೊಂಡಿರ್ತೀರಾ. ಅಂಡ್ ಬೈ ಮಾಡ್ಬೇಕಾದ್ರೆ ಎಷ್ಟು ಡೌನ್ ಪೇಮೆಂಟ್ ಕಟ್ಟಬೇಕು, ಎಷ್ಟು ಇಂಟ್ರೆಸ್ಟ್ ಇರುತ್ತೆ, ಎಷ್ಟು ಲೋನ್ ಆಗುತ್ತೆ ಅಂಡ್ ಎಷ್ಟನ್ನ ನಾವು ಇ ಎಂ ಐ ಯಾಕೆ ಕಟ್ಟಬೇಕು, ಸೊ ಅದನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಈ ಒಂದು ಸ್ಕೂಟರ್ನ ಸಣ್ಣ ಪರಿಚಯ ಮಾಡ್ತೀನಿ. ಇತ್ತೀಚೆಗೆ ಇದು ಲಾಂಚ್ ಆಗಿರುವಂತಹ ಸ್ಕೂಟರ್ ಇದು ಒನ್ ಫಿಫ್ಟಿ ಸಿ ಸೆಗ್ಮೆಂಟ್ ಅಲ್ಲಿ ಸದ್ಯಕ್ಕೆ ತುಂಬಾ ರೂಲ್ ಆಗ್ತಿರುವಂತಹ, ಇಲ್ಲಾಂದ್ರೆ ತುಂಬಾ ಜಾಸ್ತಿ ಅಟ್ರಾಕ್ಟ್ ಮಾಡುವಂತ ಒಂದು ಸ್ಕೂಟರ್ ಅಂತ ಹೇಳ್ಬೋದು. ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಟ್ವೆಂಟಿ ಫೈವ್ ಸಿ ಸಿಯ ಒಂದು Ntorq ಏನಿದೆ ಆ ಒಂದು ಸ್ಕೂಟರ್ನ ಡಿಸೈನ್ ಅನ್ನೇ ಸ್ವಲ್ಪ ಇನ್ನು ಸ್ವಲ್ಪ ಜಾಸ್ತಿ ಚಂದ ಮಾಡಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಒಂದಷ್ಟು ವಿಷಯಗಳನ್ನ ಚೇಂಜ್ ಮಾಡಿದ್ದಾರೆ, ಬಟ್ ಸಿಗ್ನೇಚರ್ ಆಗಿ ಬೇಕಾದಂತ ವಿಷಯಗಳನ್ನ ಅದೇ ರೀತಿ ಇಟ್ಟಿದ್ದಾರೆ. ಮೊದಲನೇದಾಗಿ ಈ ಒಂದು ಸ್ಕೂಟರ್ನ ಒಂದು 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 ರೂಪ ಅಂತ ಹೇಳ್ಬೋದು. ನಮಗೆ ಇಲ್ಲಿಂದ ಈಚೆ ಹಳೆ Ntorq ನೋಡಿದಂಗೆ ಆಗುತ್ತೆ, ಬಟ್ ಫ್ರಂಟ್ ಅಲ್ಲಿ ಒಂದಷ್ಟು ಚೇಂಜ್ ಮಾಡಿದ್ದಾರೆ. ಜನ್ಸಿಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಬೇಕಾದ್ರೆ ಅವರಿಂದ ತಂದಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರಿಗೆ ಜಾಸ್ತಿ ಈ ರೀತಿಯಾದಂತಹ ಒಂದು ನಾಲ್ಕು ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ನ ಇಟ್ಟಿದ್ದಾರೆ, ಎರಡು ಹೈ ಬೀಮು ಎರಡು ಲೋ ಬೀಮು. ನೋಡ್ಬೋದು ನೀವು ಎಷ್ಟು ಅಟ್ರಾಕ್ಟ್ ಆಗಿ ಕಾಣುತ್ತೆ, ಎಷ್ಟು ಅಗ್ರೆಸಿವ್ ಆಗಿ ಕಾಣುತ್ತೆ ಅಂತ. ತುಂಬಾ ಜನರಿಗೆ ಅದು ಇಷ್ಟ ಆಗುತ್ತೆ, ಒಂದಷ್ಟು ಜನರಿಗೆ ಅದು ಇಷ್ಟ ಆಗಲ್ಲ. ಫ್ರಂಟ್ ಅಲ್ಲಿ ನಾವು ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇಟ್ಟಿದ್ದಾರೆ. ಅಂಡ್ ನಮಗೆ ಫೋರ್ಟೀನ್ ಇಂಚಿನ ವೀಲ್ ಅಲ್ಲ, ಇದು ಆಕ್ಚುಲಿ ಟ್ವೆಲ್ ಇಂಚಿನ ವೀಲ್ ನಮಗೆ ಇದ್ರಲ್ಲಿ ಇಟ್ಟಿದ್ದಾರೆ. ಇನ್ನೊಂದು ಹೇಳಬೇಕಂತ ವಿಷಯ ಏನು ಅಂದ್ರೆ ಈ ಒಂದು ವಿಂಗ್ಲೆಟ್ಸ್, ಈ ಒಂದು ವಿಂಗ್ಲೆಟ್ಸ್ ನಮಗೆ ಇದ್ರಲ್ಲಿ ಇಟ್ಟಿದ್ದಾರೆ. ತುಂಬಾ ಸ್ಪೀಡ್ ಆಗಿ ಹೋಗಲ್ಲ ಹೋಗುವಾಗ ಇದು ಡೌನ್ ಫೋರ್ಸ್ ಸ್ವಲ್ಪ ಜಾಸ್ತಿ ಮಾಡುತ್ತೆ. ಸೊ ಎಷ್ಟು ಸ್ಪೀಡ್ ಆಗಿ ಹೋಗುತ್ತೆ ಅಂತ ನೋಡಿದ್ರೆ ಇದು ನಮಗೆ ನೂರ ನಾಲ್ಕು ಕಿಲೋಮೀಟರ್ನ ಟಾಪ್ ಸ್ಪೀಡ್ ನ ಈ ಒಂದು ಸ್ಕೂಟರ್ ಕೊಡುತ್ತೆ ಅಂತ ಹೇಳ್ಬೋದು. ಫೀಚರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಎಲ್ಲಾ ಫೀಚರ್ಸ್ ಕೂಡ ನಮಗೆ ಇದ್ರಲ್ಲಿದೆ. ಎ ಬಿ ಎಸ್ ಇದೆ, ಟ್ರಾಕ್ಷನ್ ಕಂಟ್ರೋಲ್ ಇದೆ, ಅಂಡ್ ಫೈವ್ ಇಂಚಿನ ಟಿ ಎಫ್ ಟಿ ಡಿಸ್ಪ್ಲೇ ಇದೆ. ಇದು ಬೇಡ ಅಂದ್ರೆ ನಿಮಗೆ ಎಲ್ ಸಿ ಡಿ ಸ್ಕ್ರೀನ್ ಕೂಡ ಬರುತ್ತೆ. ರೈಡಿಂಗ್ ಮೋಡ್ಸ್ ಎಲ್ಲ ಇದಾವೆ, ಎರಡು ರೈಡಿಂಗ್ ಮೋಡ್ ಕೂಡ ನಮಗೆ ಇದ್ರಲ್ಲಿ ಬರುತ್ತೆ. ಸೊ ಹಾಗಾಗಿ ತುಂಬಾ ಫೀಚರ್ ಪ್ಯಾಕ್ ಆಗಿ ಬಂದಿರುವಂತಹ ಒಂದು ಸ್ಕೂಟರ್ ಇದು. ನಿಮ್ಮ ಫೋನ್ ಇದು ಕನೆಕ್ಟ್ ಮಾಡ್ಬೋದು, ಬ್ಲೂಟೂತ್ ನ ಕನೆಕ್ಟ್ ಮಾಡ್ಕೊಂಡು ನೀವು ಕಾಲ್ ನ ರಿಸೀವ್ ಮಾಡೋದು, ಮ್ಯೂಸಿಕ್ ನ ಚೇಂಜ್ ಮಾಡೋದೆಲ್ಲ ನೀವು ಇದರಲ್ಲಿ ಮಾಡ್ಬೋದು. ಸೊ ಈಗ ಮೈನ್ ಆಗಿ ಈ ಒಂದು ಸ್ಕೂಟರ್ನ ಇವತ್ತಿನ ಥೀಮಿಗೆ ಬರೋಣ, ಇ ಎಂ ಐ ಕ್ಯಾಲ್ಕುಲೇಷನ್. ಅದಕ್ಕಿಂತ ಮುಂಚೆ ಈ ಒಂದು ಲಾಕ್ ನ ಹಾಕ್ಬಿಡ್ತೀನಿ. ಸೊ ಸ್ಕೂಟರ್ ಹಿಂದಕ್ಕೆ ಹೋಗದಿರೋ ತರ ತಡೆಯೋದಕ್ಕೆ ಒಂದು ರೀತಿ ಹ್ಯಾಂಡ್ ಬ್ರೇಕ್ ತರ ಇದು ನಮ್ಗೆ ವರ್ಕ್ ಆಗುತ್ತೆ ಸ್ಕೂಟರ್ ಅಲ್ಲಿ. ಈ ಸ್ಕೂಟರ್ ಅಲ್ಲಿ ಎರಡು ವೇರಿಯಂಟ್ ಇದೆ, ಒಂದು ಟಿ ಎಫ್ ಟಿ, ಇನ್ನೊಂದು ಸ್ಟ್ಯಾಂಡರ್ಡ್ ಅಂತ. ಸೊ ಪ್ರೈಸ್ ನೋಡುವಾಗ ಅದಕ್ಕೆ ತಕ್ಕನಾಗಿ ಅದು ಡಿವೈಡ್ ಆಗಿದೆ. ಆನ್ ರೋಡ್ ಅಲ್ಲಿ ನಮಗೆ ಆನ್ ರೋಡ್ ಬ್ಯಾಂಗ್ಳೂರಲ್ಲಿ, ಎಸ್ಪೆಷಲಿ ಆನ್ ರೋಡ್ ಬ್ಯಾಂಗ್ಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಟಿ ವಿ ಎಸ್ Ntorq ನಮಗೆ one point four two lakhs ಇಂದ one point five three lakhs ತನಕ ಎಕ್ಸ್ ಶೋರೂಮ್ ಅಲ್ಲ ಆನ್ ರೋಡ್ ಪ್ರೈಸ್ ನಮಗೆ ಇದ್ರಲ್ಲಿ ಬರುತ್ತೆ. ಅಂದ್ರೆ ಒಂದೂವರೆ ಲಕ್ಷ ಆಗುತ್ತೆ. ಇವತ್ತಿನ ಇ ಎಂ ಐ ನಾವು ಯಾವ್ದಕ್ಕೆ ಕ್ಯಾಲ್ಕುಲೇಟ್ ಮಾಡ್ತಾ ಇದೀವಿ ಅಂದ್ರೆ ಇದರ ಒಂದು ಟಾಪ್ ವೇರಿಯಂಟ್ ಏನಿದೆ T F T variant. So ಅದಕ್ಕೆ ನಾವು ಆಕ್ಚುಲಿ ಇದರ ಒಂದು ಲೋನ್ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇದೀವಿ. ಸೊ ಮೇನ್ ಆಗಿ ಇಪ್ಪತ್ತೈದು ಸಾವಿರ ನಾವು ಡೌನ್ ಪೇಮೆಂಟ್ ತರ ತಗೋತಿದ್ದೀವಿ. ಹತ್ತು ಹತ್ತು ಪರ್ಸೆಂಟ್ ಏನಿದೆ ಅದು ಇಂಟ್ರೆಸ್ಟ್ ರೇಟು. ಸ್ವಲ್ಪ ಜಾಸ್ತಿ ಕಮ್ಮಿ ಆದ್ರೂ ಕೂಡ ಪರವಾಗಿಲ್ಲ, ಯಾಕಂದ್ರೆ ಕೆಲವು ಕಡೆ ಏಳು ಆರು ಆ ಪರ್ಸೆಂಟೇಜ್ ಸಿಗುತ್ತೆ, ಇನ್ನೊಂದ್ ಕಡೆ ಹನ್ನೊಂದು ಹನ್ನೆರಡೆಲ್ಲ ಹೋಗುತ್ತೆ. ಹತ್ತು ಅಂತ ಒಂದು ಜನರಲ್ ಆಗಿ ಇಟ್ಕೊಳ್ಳೋಣ, ಏನೂ ತೊಂದರೆ ಇಲ್ಲ. ಅದು ಬಿಟ್ಟು ನಮಗೆ ಅದಕ್ಕೆ ತಕ್ಕನಾಗಿ ಲೋನ್ ಅಮೌಂಟ್ ಎಷ್ಟಾಗುತ್ತೆ, ನಿಮ್ಮ ಇಂಟ್ರೆಸ್ಟ್ ರೇಟ್ ನೀವು ಎಷ್ಟು ಜಾಸ್ತಿ ಕಟ್ತೀರಿ, ತಿಂಗಳು ತಿಂಗಳ ನೀವು ಮೂರು ವರ್ಷಕ್ಕೆ ಎಷ್ಟು ಕಟ್ಟಬೇಕು ಅನ್ನೋದನ್ನ ಕೂಡ ನೋಡೋಣ. ಮೊದಲಿಗೆ ಡೌನ್ ಪೇಮೆಂಟ್ ಇಪ್ಪತ್ತೈದು ಸಾವಿರ ಅಂತ ತಗೊಳ್ಳೋಣ. ಸೊ ಇಪ್ಪತ್ತೈದು ಸಾವಿರ ಅಂದ್ರೆ ಒಂದು ಲಕ್ಷದ ಐವತ್ಮೂರು ಸಾವಿರದಲ್ಲಿ ಇಪ್ಪತ್ತೈದು ಸಾವಿರ ನಾವು ಕಟ್ಟಿದ್ರೆ ಉಳಿದಂತಹ ಲೋನ್ ಅಮೌಂಟ್ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ. ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರಕ್ಕೆ ನೀವು ಹತ್ತು ಪರ್ಸೆಂಟ್ ಬಡ್ಡಿ ದರದಲ್ಲಿ ಮೂರು ವರ್ಷಕ್ಕೆ ಅಂದ್ರೆ ಮೂವತ್ತಾರು ತಿಂಗಳಿಗೆ ಲೋನ್ ಕಟ್ತಾ ಹೋದ್ರೆ ಅಥವಾ ಇ ಎಂ ಐ ಕಟ್ತಾ ಹೋದ್ರೆ ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ತರ ಬರುತ್ತೆ. ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ತರ ನೀವು ಮೂವತ್ತಾರು ತಿಂಗಳು ಕಟ್ಟಿದಾಗ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಆ ಒಂದು ಲೋನ್ ಅಮೌಂಟ್ ಮುಗಿಯುತ್ತೆ. ಬಟ್ ಅಲ್ಲಿ ಎಕ್ಸ್ಟ್ರಾ ಬಡ್ಡಿ ಕೂಡ ಆಡ್ ಆಗುತ್ತೆ. ಬಡ್ಡಿ ಎಷ್ಟಾಗುತ್ತೆ ಅಂದ್ರೆ ಮೂವತ್ತೆಂಟು ಸಾವಿರದ ಐನೂರ ಹನ್ನೆರಡು ರೂಪಾಯಿ. ಅಂದ್ರೆ ಈ ಮೂರು ವರ್ಷಕ್ಕೆ ನಿಮಗೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರಕ್ಕೆ ಮೂವತ್ತೆಂಟು ಸಾವಿರ ರೂಪಾಯಿಯ ಒಂದು ಬಡ್ಡಿನ ನೀವು ಕಟ್ತೀವಿ. ಸೊ ಟೋಟಲ್ ಆಗಿ ಈ ಒಂದು ಸ್ಕೂಟರ್ ನಿಮಗೆ ಕೈಗೆ ಸಿಗುವಾಗ ಮೂರು ವರ್ಷ ಆದ್ಮೇಲೆ one point five three lakhs on road ಇರೋದು ನಮಗೆ ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ನೀವು ಕಟ್ಟಬೇಕಾಗುತ್ತೆ. ಅಂದ್ರೆ ಎಕ್ಸ್ಟ್ರಾ ನಾನು ಯಾವಾಗಲೇ ಹೇಳ್ದಂಗೆ ಮೂವತ್ತೆಂಟು ಸಾವಿರ ರೂಪಾಯಿ ನೀವು ಎಕ್ಸ್ಟ್ರಾ ಕಟ್ಟಬೇಕಾಗುತ್ತೆ. ನೀವೇನಾದ್ರೂ ಇಪ್ಪತ್ತೈದು ಸಾವಿರ ತಗೊಂಡೋಗಿ ಕಟ್ಟಿ ಈ ಒಂದು ಸ್ಕೂಟರ್ ತಗೊಂಡ್ರೆ ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ತರ ನೀವು ಮೂರು ವರ್ಷಕ್ಕೆ ಇ ಎಂ ಐ ಕಟ್ಟಬೇಕಾಗುತ್ತೆ. ಇದಿಷ್ಟು ನಮ್ಮ ಲೆಕ್ಕಾಚಾರ. ಸೊ ನನ್ನ ಪ್ರಕಾರ ಹೇಳೋದಂದ್ರೆ ನೀವೇನಾದ್ರೂ one fifty C C segment ಅಲ್ಲಿ ಒಂದೊಳ್ಳೆ ಸ್ಕೂಟರ್ನ ನೋಡ್ತಾ ಇದ್ರೆ ಟ್ರಸ್ಟ್ ಮೀ, ನಾವ್ ಇದನ್ನ ಓಡಿಸಿದೀವಿ, ಇದರ ರಿವ್ಯೂ ನಾವು ಹಾಕಿದೀವಿ, ವಾಕ್ ಅರೌಂಡ್ ಹಾಕಿದೀವಿ, ಎಲ್ಲಾನು ಕೂಡ ನಮ್ಮ ಚಾನಲ್ ಅಲ್ಲಿ ನೀವು ನೋಡ್ಬೋದು. ಹೋಗಿ ಕ್ಲಿಕ್ ಮಾಡಿ, ನಾನು ಅದರ ಒಂದು ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನ ಕೂಡ ನೋಡಿ. ಓ ಇದೊಂದು ಒಳ್ಳೆ ಆಪ್ಷನ್ ಇದು. ಆ ಒಂದು ಒನ್ ಫಿಫ್ಟಿ ಸಿ ಸೆಗ್ಮೆಂಟ್ ಅಲ್ಲಿ ಒಂದು ಒಳ್ಳೆ ಸ್ಕೂಟರ್ ಬೇಕು ಅಂದ್ರೆ ಒಳ್ಳೆ ಆಪ್ಷನ್ ಇದು. ಯಾಕೆ ಅಂದ್ರೆ ಒಳ್ಳೆ ಫೀಚರ್ಸ್ ಇದಾವೆ, ಒಳ್ಳೆ ಡಿಸೈನ್ ಕೂಡ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನಿಮಗೆ ಈ ಒಂದು ಸ್ಕೂಟರ್ ಕೊಡುತ್ತೆ. ಇದಿಷ್ಟು ಈ ಒಂದು ಸ್ಕೂಟರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇ ಎಂ ಐ ವಿಡಿಯೋ ಜೊತೆ ಮತ್ತೆ ಸಿಗೋಣ. It's Abhishek Mohandas signing off.